ಎಲ್ರಿಗೂ ನಮಸ್ಕಾರ. Welcome to Radhika K3 Vlogs. ನಾನಿವತ್ತು ಸೂಪರ್ ಆಗಿರುವಂತಹ ಒಂದು ಬಟಾಟೆ ಸಾಂಗ್ ಅಂತ ನಮ್ಮದು GSB ಅವ್ರದ್ದು ಸ್ಪೆಷಲ್ ಇದು, ಇದನ್ನು ಮಾಡ್ತಾಯಿದ್ದೀನಿ. ಕೊಂಕಣಿಯವರಿಗೆ ಇದು ಬಟಾಟೆ ಸಾಂಗ್ ಮತ್ತು ದಳಿತೆ ಅಂದರೆ ಒಂಥರ ಏನು ಸಿಗ್ನೇಚರ್ ಡಿಶ್ ಅಂತಾರಲ್ಲ ಹಾಗೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ನೋಡಿ ಮಾಡಿ ನೋಡಿ ಇದನ್ನು. ಇದಕ್ಕೆ ಮೊದಲು ನಾನೊಂದು 4-5 ಪೊಟ್ಯಾಟೊನ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಹೀಗೆ ಬೇಯಿಸ್ಕೊಂಡಿದ್ದೀನಿ. ಪೊಟ್ಯಾಟೊ ದೊಡ್ಡ ದೊಡ್ಡದಿತ್ತು, ಹಾಗೆ ಅದಕ್ಕೋಸ್ಕರ ಹಾಫ್ ಹಾಫ್ ಮಾಡಿ ಹೀಗೆ ಹಾಕಿದ್ದೆ. ಈಗ ಬೆಂದಾದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಅದರ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ ಪೊಟ್ಯಾಟೊದ್ದು. ಇದಕ್ಕೆ ಜಾಸ್ತಿ ಸಾಮಗ್ರಿ ಏನೂ ಹಾಕೋಕ್ಕಿಲ್ಲ, ಆದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತು ನನಗೆ ಮೆಸೇಜ್ ಕಮೆಂಟ್ಸಲ್ಲಿ ಬರೀರಿ ಹೇಗಾಯ್ತಂತ. ಇದು ಸಿಪ್ಪೆಯನ್ನೆಲ್ಲ ತೆಗೆದಾದ್ಮೇಲೆ ಇದನ್ನು ಹೀಗೆ ಕಟ್ ಮಾಡಬಾರ್ದು, ಕೈಯಲ್ಲೇ ಹೀಗೆ ದೊಡ್ಡ ದೊಡ್ಡ ಪೀಸಾಗಿ ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಇದಕ್ಕೆ ಕಟ್ ಮಾಡಿ ಹಾಕಲ್ಲ, ಹೀಗೆ ಮಾಡಿ ಹಾಕ್ತೀವಿ. ಪೊಟ್ಯಾಟೊನ ಕೈಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಪೊಟ್ಯಾಟೊಯಿಂದ ನೀವೆಲ್ಲ ಏನೇನು ಮಾಡ್ತೀರಿ ಅಂತ ತಿಳಿಸಿ. ಇದು ಬಟಾಟೆ ಸಾಂಗ್ ಅಂತ ಹೇಳ್ತಾರೆ GSB ಅವರು ಕೊಂಕಣಿಯಲ್ಲಿ. ಇದು ತುಂಬ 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 ಟೇಸ್ಟಿಯಾಗಿರುತ್ತೆ, ತುಂಬ ಪರಿಮಳ ಆಗಿರುತ್ತೆ. ಬಟಾಟೆ ಸಾಂಗ್ ಅಂತ ಇಷ್ಟ ಇಲ್ಲದವರು ಯಾರೂ ಇಲ್ಲ ಆಲ್ಮೋಸ್ಟ್ ನನಗೆ ಗೊತ್ತಿದ್ದಾಗೆ ನಮ್ಮಲ್ಲಿ. ಸೊ ಇದು ತುಂಬ ಟೇಸ್ಟಿ, ದಯವಿಟ್ಟು ಇದನ್ನೆಲ್ಲರೂ ಟ್ರೈ ಮಾಡಿ. ಈಗ ಅದಕ್ಕೆ ನಾನು ನೀರುಳ್ಳಿ, ಸಾಧಾರಣ ನಾವು ಪೊಟ್ಯಾಟೊ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಇದಕ್ಕೆ ನೀರುಳ್ಳಿ ಬೇಕು, ತುಂಬ ನೀರುಳ್ಳಿ ಬೇಕು ಇದಕ್ಕೆ. ನೀರುಳ್ಳಿನ ಸ್ವಲ್ಪ ಹೀಗೆ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಳ್ಬೇಕು, ಚಿಕ್ಕ ಚಿಕ್ಕ ಹಾಗೆ ಅಲ್ಲ. ನೋಡಿ ಹೀಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆಗೆ ಜಾಸ್ತಿ ಸಾಮಗ್ರಿ ಏನೂ ಹಾಕೋಕ್ಕಿಲ್ಲ. 1 ಕಪ್ಪಷ್ಟು ತೆಂಗಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು, ನಿಮ್ಮ ಖಾರಕ್ಕೆ ತಕ್ಕಷ್ಟು ಒಣಮೆಣಸು. ಇದು ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಒಣಮೆಣಸು ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ಮತ್ತು ಒಂದು ಸ್ವಲ್ಪ ಹುಣಸೆ ಹುಳಿನೂ ಸ್ವಲ್ಪ ಜಾಸ್ತಿ ಬೇಕು, ಖಾರ ಜಾಸ್ತಿ ಇರೋದ್ರಿಂದ. ನೋಡಿ ನಾನಿಲ್ಲಿ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಈಗ ಒಂದು ಪ್ಯಾನ್ ತೊಗೊಂಡು ಅದರಲ್ಲಿ ಎಣ್ಣೆನ ಒಂದು 2 ಟೇಬಲ್ ಸ್ಪೂನಷ್ಟು, ನೀವು ಯಾವುದು ಕುಕ್ಕಿಂಗಿಗೆ ಯೂಸ್ ಮಾಡ್ತೀರೋ ಆ ಎಣ್ಣೆನ ಹಾಕಿ, ನಾನಿಲ್ಲಿ ಆಲಿವ್ ಆಯಿಲ್ ಹಾಕ್ತಾಯಿದ್ದೇನೆ. ಸೊ ಇದನ್ನು ಹಾಕಿ ಆಮೇಲೆ ಅದೊಂದು ಸ್ವಲ್ಪ ಬಿಸಿ ಆಗುತ್ತಲ್ಲ, ಆಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ದೊಡ್ಡ ದೊಡ್ಡದು ಸ್ವಲ್ಪ ಪೀಸ್ ಮಾಡಿ ನೀರುಳ್ಳಿ ಅದನ್ನು ಹಾಕಬೇಕು. ಅದನ್ನು ಹಾಕಿ ಅದು ಒಂದು ಸ್ವಲ್ಪ ಸಾಫ್ಟ್ ಆಗುವವರೆಗೆ ಹುರಿಬೇಕು. ಫುಲ್ಲು ಬ್ರೌನ್ ಆಗಬಾರ್ದು, ಸ್ವಲ್ಪ ಸಾಫ್ಟಾಗಿ ಹೌದಲ್ಲ ಅಂತ ಒಂಚೂರು ಕಲರ್ ತಿರುಗುತ್ತೆ, ಅಷ್ಟಾದರೆ ಸಾಕು. ಮತ್ತು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದು ಬಟಾಟೆ ಸಾಂಗ್ ಖಂಡಿತ ನೀವೆಲ್ಲ ಮಾಡಿ ನೋಡಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾವು ಮಸಾಲೆಗೆ ಏನೇನು ತೋರಿಸಿದ್ದೆ ಅಲ್ವಾ, ಅದನ್ನು ಹಾಕಿ ಗ್ರೈಂಡ್ ಮಾಡಬೇಕು. ತೆಂಗಿನ ತುರಿ, ಫ್ರೆಶ್ ತೆಂಗಿನ ತುರಿ, ಮತ್ತು ರೋಸ್ಟ್ ಮಾಡಿದಂತಹ ಒಣಮೆಣಸಿನ್ಕಾಯಿ, ಮತ್ತು ಕೊತ್ತಂಬರಿ, ಹಸಿ ಕೊತ್ತಂಬರಿ, ಮತ್ತು ಹುಣಸೆಹಣ್ಣು ಅಷ್ಟನ್ನು ಹಾಕಿ ನುಣ್ಣಗೆ ಮಸಾಲೆ ಕಡ್ದ್ಕೊಳ್ಬೇಕು, ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು ಆಲ್ಮೋಸ್ಟ್ ಸ್ವಲ್ಪ ಸಾಫ್ಟಾಗಿದೆ, ಹೌದಲ್ಲ ಅಂತ ಒಂಚೂರು ಕಲರ್ ಚೇಂಜ್ ಆಗ್ತಾ ಉಂಟು. ಅಷ್ಟಾದರೆ ಸಾಕು, ತುಂಬ ಬ್ರೌನ್ ಆಗಬೇಕಂತ ಇಲ್ಲ, ಇಷ್ಟೇ ಆಗಬೇಕು ಇದಕ್ಕೆ. ಈಗ ಇದು ಆಯಿತು, ಆಲ್ಮೋಸ್ಟು ನೀರುಳ್ಳಿ ಹುರಿದಾಯಿತು, ಸ್ವಲ್ಪ ಸಾಫ್ಟಾಗಿ ಆಗಿದೆ. ಮತ್ತು ಇದಕ್ಕೆ ನಾವು ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಕೈಯಲ್ಲಿ ಹೀಗೆ ಸ್ಮ್ಯಾಶ್ ಮಾಡಿ ದೊಡ್ಡ ದೊಡ್ಡ ಪೀಸಾಗಿ ಮಾಡಿ ಇಟ್ಕೊಂಡಿದ್ವಲ್ವ ಆಲೂಗೆಡ್ಡೆ, ಪೊಟೆಟೊ, ಅದನ್ನು ಹಾಕಬೇಕು. ಅದನ್ನು ಹಾಕಿದ ಮೇಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಬೇಕು. ನೋಡಿ, ರುಚಿಗೆ ಉಪ್ಪು ಹಾಕಿದೆ ನಾನು. ಆಮೇಲೆ ಇದನ್ನು ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಒಂದು ಸರ್ತಿ. ಹೀಗೆ ನೋಡಿ, ಅದು ಎಣ್ಣೆ ಮತ್ತು ನೀರುಳ್ಳಿ ಎಲ್ಲ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಹೀಗೆ ಮಿಕ್ಸ್ ಆಗುತ್ತಲ್ವ, ಅಷ್ಟಾದರೆ ಸಾಕು. ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈಗ ಸ್ವಲ್ಪ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಬೇಕು, ಟರ್ಮರಿಕ್ ಪೌಡ್ರನ್ನು ಹಾಕ್ಕೊಳ್ಬೇಕು. ಮತ್ತು ಈಗ ನೋಡಿ, ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡೆ. ಈಗ ನಾವು ಗ್ರೈಂಡ್ ಮಾಡ್ಕೊಂಡಿದ್ದ ಮಸಾಲೆ ಉಂಟಲ್ಲ, ಇದನ್ನು ಇದಕ್ಕೆ ಹಾಕಬೇಕು. ಮಸಾಲೆ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಅದಕ್ಕೀಗ ಅದನ್ನು ಪೊಟೆಟೊ ಮತ್ತು ಇದು ನೀರುಳ್ಳಿ ಮಿಕ್ಸ್ ಮಾಡಿದ್ವಲ್ಲ, ಅದಕ್ಕೆ ಹಾಕಿ ಈಗ ನೀರು ಹಾಕ್ಕೊಳ್ಬೇಕು. ನೀರು ಸಾಧಾರಣ ಇದು ಒಂದು ಸ್ವಲ್ಪ ಒಂದು ಸೆಮಿ ಲಿಕ್ವಿಡ್ ಆಗಿರುತ್ತೆ, ತುಂಬ ತೆಳುನೂ ಅಲ್ಲ, ತುಂಬ ದಪ್ಪನೂ ಅಲ್ಲ. ಮತ್ತು ಅದು ಪೊಟೆಟೊ ಹಾಕಿರೋದ್ರಿಂದ ಆಮೇಲೆ ಸ್ವಲ್ಪ ದಪ್ಪ ಆಗುತ್ತೆ, ಹಾಗಾಗಿ ತುಂಬ ಗಟ್ಟಿ ಮಾಡ್ಕೊಳ್ಬೇಡಿ. ಹಾಗೆ ಸ್ವಲ್ಪ ನೀರು ಹಿಡ್ಸತ್ತೆ ಇದಕ್ಕೆ, ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಅದನ್ನು ಸಣ್ಣ ಉರಿಯಲ್ಲಿ ಒಂದು 10 ನಿಮಿಷದವರೆಗೆ ಕುದಿಲಿಕ್ಕೆ ಬಿಡಬೇಕು. ಈಗಲೇ ಅದೆಷ್ಟು ಪರಿಮಳ ಬರ್ತಾ ಉಂಟು ಗೊತ್ತುಂಟಾ, ನೀರುಳ್ಳಿ ಮತ್ತು ಇದೆಲ್ಲ ಸೇರಿ. ನೋಡಿ, ಈಗ ಒಂದು ಸುಮಾರು ಹೊತ್ತಾಯಿತು ನೋಡಿ, ಹೀಗೆ ಮಿಕ್ಸ್ ಮಾಡಿದ್ದೀನಿ, ಇಷ್ಟು ನೀರು ಹಾಕಿದ್ದೀನಿ ನಾನು. ಆಮೇಲೆ ಅದು ಸ್ವಲ್ಪ ಕುದಿ ಬರುವಾಗ ದಪ್ಪ ಬರುತ್ತೆ. ನಾವು ಪೊಟೆಟೊನ ಕೈಯಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಿರ್ತೀವಲ್ಲ, ಹಾಗಾದರೆ ಅದೆಲ್ಲ ನೀರಿನೊಟ್ಟಿಗೆ ಕುದಿ ಬರುವಾಗ ಸ್ವಲ್ಪ ದಪ್ಪ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವೆಲ್ಲ ಟ್ರೈ ಮಾಡಿ. ಹೀಗೆ ಮಿಕ್ಸ್ ಮಾಡಿದ ಮೇಲೆ ಮತ್ತು ಅದನ್ನು ಒಂದು ಲಿಡ್ಡಿಂದ ಮುಚ್ಚಿ ಒಂದು 10 ನಿಮಿಷದವರೆಗೆ ಕುದಿ ಬರಬೇಕದು, ಬಾಯ್ಲ್ ಆಗಬೇಕು. ಅಷ್ಟರವರೆಗೆ ಮಧ್ಯದಲ್ಲಿ ಒಂದು ಸರ್ತಿ ತೆಗೆದು, ಆ ಕವರನ್ನು ತೆಗೆದು ಒಮ್ಮೆ ಹೀಗೆ ಸೌಟಾಕಿ ಈಗ ಒಮ್ಮೆ ಇದು ಮಾಡಿ ತಿರುಗಿಸಿ ನೋಡಿ. ನೋಡಿ, ಈಗ ಮೊದಲು ಸ್ವಲ್ಪ ತುಂಬ ತೆಳು ಇತ್ತಲ್ವ, ಈಗ ಸ್ವಲ್ಪ ದಪ್ಪ ಆಗ್ತಾ ಬಂತು ನೋಡಿ. ಅದು ಕುದಿ ಬರುವಾಗ ಸ್ವಲ್ಪ ದಪ್ಪ ಆಗುತ್ತೆ, ಅದು ಪೊಟೆಟೊ ಎಲ್ಲ ಅದ್ರ ಜೊತೆ ಸೇರಿ. ನನಗಂತೂ ಬಾಯಲ್ಲಿ ನಿಜವಾಗ್ಲೂ ನೀರು ಬರ್ತಾ ಇದೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಬಟಾಟೆ ಸಾಂಗ್. ಮತ್ತು ದಾಳಿತಾಯಿ ಅಂತ ಮಾಡ್ತೀವಿ ನಾವು, ಅದನ್ನು ನಾನು ಆಲ್ಮೋಸ್ಟ್ಲಿ ತೋರಿಸಿದ್ದೀನಿ ರೆಸಿಪಿ. ದಾಳಿತಾಯಿ ರೈಸ್ ಮತ್ತು ಬಟಾಟೆ ಸಾಂಗು ಬೆಸ್ಟ್ ಕಾಂಬಿನೇಷನ್.
ಸೊ ಬಾಯೆಲ್ಲ ಚಪ್ಪೆ ಚಪ್ಪೆ ಆಗಿದ್ದರೆ ಏನಾದರೂ ಚಟ್ಪಟ ತಿನ್ನೋ ಅನ್ನುವಾಗ ನಾನು ಇದು ಮಾಡ್ತಾಯಿರ್ತೀನಿ. ಸೊ ನೋಡಿ, ಬಟಾಟೆ ಸಾಂಗ್ ರೆಡಿಯಾಗಿದೆ. ಅದೆಲ್ಲ ಕುದಿ ಬಂದು ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿದೆ. ನೋಡಿ, ದಪ್ಪ ದಪ್ಪ ಆಗಿದೆ, ಅಷ್ಟು ತೆಳುನೂ ಇಲ್ಲ ಗ್ರೇವಿ ಎಲ್ಲ. ನೋಡಿ, ಇಷ್ಟಿಗೆ ಹದ ಇರಬೇಕು, ಇಷ್ಟೇ ಇದ್ದರೆ ಸಾಕು, ರೆಡಿಯಾಗಿದೆ. ಸೊ ನಾನೀಗ ಊಟ ಮಾಡಲಿಕ್ಕೆ ಹೊರಟೆ. ನನಗೆ ಇನ್ನೇನು ತಡೆಯುವುದೇ ಇಲ್ಲ, ಅಷ್ಟು ಬಾಯಲ್ಲಿ ನೀರು ಬರ್ತಾ ಉಂಟು. ಬಿಸಿ ಬಿಸಿ ಅನ್ನ ಮತ್ತು ದಾಳಿತೆ ಕೂಡ ರೆಡಿಯಾಗಿದೆ. So bye bye, thanks for watching my video, thank you.